ಬನ್ನಿ ಬನ್ನಿ, ಆಗುತ್ತೆ, ಜಾಗ ಇದೆ, ಬನ್ನಿ.
ಬನ್ನಿ ಬನ್ನಿ.
ಏ, ರೋಡ್ ಫ್ರೀ ಮಾಡಿ ಅವರು.
ಏ ಮನೋಜು, ಏ ಮನೋಜು, ಏ ಮನೋಜು, ಬಂದ.
ಹಿಂದೂ ಬಂದು ಗಲಾಟೆಯನ್ನು ಮಾಡುವುದು.
ಸಸ್ಯ
ಮನೋಜು.
ಮಗ ಪಿಂಪು ಕೆರೆ ಅಲ್ಲಿಗೆ, ಮಗಕ್ಕೆ ಪಿಂಪು ಕೆರೆ ಅಲ್ಲಿಗೆ.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಪಿಂಪು ಕೆರೆಹಳ್ಳಿಗೆ, ಪಿಂಪು ಕೆರೆಹಳ್ಳಿಗೆ, ಪಿಂಪು ಕೆರೆಹಳ್ಳಿಗೆ, ಮಹೇಶ್ ಅಣ್ಣನಿಗೆ, ಮಹೇಶ್ ಅಣ್ಣನಿಗೆ,
ಮಗ ಕೆರೆಹಳ್ಳಿಗೆ,
ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ.
ಪಿಂಪುಗೆ ಧಿಕ್ಕಾರ, ಧಿಕ್ಕಾರ! ಪಿಂಪುಗೆ ಧಿಕ್ಕಾರ! ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ರಾಮೋತ್ಸವಕ್ಕೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ರಾಮೋತ್ಸವಕ್ಕೆ, ಮಹೇಶ್ ಶೆಟ್ಟಿ ತಿಮರೋಡಿ ಕಿ, ಮಹೇಶ್ ಶೆಟ್ಟಿ ತಿಮರೋಡಿ ಕಿ, ರಾಷ್ಟ್ರೀಯ ಹಿಂದೂ ಜಾಗರಣೆ ಕಿ, ರಾಷ್ಟ್ರೀಯ ಹಿಂದೂ ಜಾಗರಣೆ ಕಿ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಎಕ್ಕಡ ಕಾಮಂದನಿಗೆ, ಎಕ್ಕಡ ಕಾಮಂದನಿಗೆ, ಮಗ ಪಿಂಪುಗೆ, ಮಗ ಬ್ಯಾವರ್ಸಿ ಅಲ್ಕಟ್ಟು ನಾಯ್ದ ಮಗ ಪಿಂಪುಗೆ, ಅಲ್ಕಟ್ಟು ಬ್ಯಾವರ್ಸಿ ಪಿಂಪುಗೆ. ಧಿಕ್ಕಾರ, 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 ಧಿಕ್ಕಾರ! ಪಿಂಪು ಸೂಳ ಮಗ ಕೆರೆ ಹಳ್ಳಿಗೆ, ಪಿಂಪು ಕೆರೆಹಳ್ಳಿ ಸೂಳ ಮಗನಿಗೆ, ಪಿಂಪು ಕೆರೆಹಳ್ಳಿ ಸೂಳ ಮಗನಿಗೆ, ಪಿಂಪು ಕೆರೆಹಳ್ಳಿ ಸೂಳ ಮಗನಿಗೆ, ಹೆಣ್ಣು ಬಾಕ ಕೆರೆ ಹಳ್ಳಿಗೆ, ಹೆಣ್ಣು ಬಾಕ ಕೆರೆ ಹಳ್ಳಿಗೆ, ವೈಶ್ಯವಾಟಿಗೆ ಕಿಂಗ್ ಪಿನ್ ಕೆರೆ ಹಳ್ಳಿಗೆ, ವೈಶ್ಯವಾಟಿಗೆ ಕಿಂಗ್ ಪಿನ್ ಕೆರೆ ಹಳ್ಳಿಗೆ, ವೈಶ್ಯವಾಟಿಗೆ ಕಿಂಗ್ ಪಿನ್ ಕೆರೆ ಹಳ್ಳಿಗೆ.
ಮಾಡೋ ಬ್ಯಾವರ್ಸವನು, ಸೂಳೆಗಾರಿಕೆ ಮಾಡೋ ಬ್ಯಾವರ್ಸ ಹಿಂದೂಗಳನ್ನು ಹೊಡಿಲಿಕ್ಕೆ ಬರ್ತಿದ್ದಾನೆ. ರಾಮೋತ್ಸವದ ಹೆಸರನ್ನು ಇಟ್ಕೊಂಡು ಇವರಿಗೆ ಯಾರು ತವರಿನ ಅಪ್ಪ ಇಲ್ಲ ಅಂತ ಕೇಳುವ ಅವರಕ್ಕೆ ಬರ್ಬೋದು ಅಂತ ಬ್ಯಾವರ್ಸಿಗೆ ಅವರಿಗೆ ಅವರ ತಾಕತ್ತಿನವರು ಬರಲಿ. ಮಕ್ಕಳು ಯಾರಾದ್ರೂ ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ ಉಜ್ಜಪೇಟೆಗೆ. ಆ ವೀರಣ್ಣನ ಮಕ್ಕಳು ಒಬ್ಬರನ್ನು ಬರ್ಲಿಕ್ಕೆ ಬಿಡಲಿಲ್ಲ. ಆ ಸೂಳೆ ಕೂಲಿ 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 ಪುನೀತ್ ಕೆರೆಹಳ್ಳಿ ರಂಡ ಮಗನಿಗೆ ಬಾರ ಬ್ಯಾವರ್ಸಿ ಸೂಳೆ ಮಗನಿಗೆ.
ಈಗ ಚಾಲೆಂಜ್ ಹಾಕಿದಂತ ಪುನೀತ್ ಕೆರೆಹಳ್ಳಿ.
ಅವನು ನಮ್ಮೊಟ್ಟಿಗೆ ಮಾತಾಡ್ತಾನೆ. ಏನ್ ಮಾತಾಡ್ತಾನೆ ಅವನು? ಬರ್ಲಿ ಅವ್ನು.
ಬರ್ಲಿ ಇವತ್ತು, ಇವತ್ತು ಬಿಡುದಿಲ್ಲ, ಬರ್ಲಿ ಅವನು.
ಈಗ ಸವಾಲಾಗಿರಂತ ಪುನೀತ್ ಕೆರೆಹಳ್ಳಿ ನಿಮ್ಮನ್ನು ನೋಡಿದ ತಕ್ಷಣ ಅವರ ಬಸ್ಸನ್ನು ವಾಪಸ್ ಹೋಗಿದ್ದಾರೆ.
ಎಲ್ಲ
ಇದಕ್ಕೆ ಏನ್ ಹೇಳ್ತೀರಾ ಅಂತ?
ಎಲ್ಲ ತಿರುಗಿಸಿ ಹೋಗಿದ್ದಾರೆ. ಅವರಿಗೆ ದಮ್ಮಿಲ್ಲ ಅವರಿಗೆ. ನಾಯಿಗಳಿಗೆ ಮಾತಾಡೋದು ಮಾತ್ರ. ಅವನು ವೈಶ್ಯವಾದಿಯ ಕಿಂಗ್ ಪಿನ್. ಅವನು ಹೇಳ್ತಾನೆ, 2016ಕ್ಕೆ ನಾನು ಸಂಘಟನೆಗೆ ಬಂದದ್ದು ಅಂತ. ನಾವು ಮೊದಲೇ ಸಂಘಟನೆ ಇದ್ದವರು. ಇವನು ಯಾರು? ಅವನು ಕಿಂಗ್ ಪಿನ್ ಇವನು. ಆ ಸಂಘ ಪರಿವಾರದಿಂದ ಬಂದವನು ನಾವು. ಇವನು ಯಾರು? ಸಂಘ ಪರಿವಾರದವರಲ್ಲ ಇವನು. ಇವನು ಒಬ್ಬ ಬ್ರೋಕರ್, ಹುಡುಗಿ ಬ್ರೋಕರ್ ನಾಯಿ ಇವನು. ಇವನು ಮಹೇಶಣ್ಣನ ಬಗ್ಗೆ ನಾಯಿ ಇವನು. ಇವನು ಅಪ್ಪನ ಇವನು. ನಾವು ಒಬ್ಬೊಬ್ಬರು ಬಂದು ತೋರಿಸ್ತೇವೆ ನಾಯಿ. ಅಲ್ಕಟ್ಟು ಇವನು ಮೀಸಲು ತಿರುಗಿಸ್ಕೊಂಡು ಇವನು ನಾಯಿ ಇವನು.
ಸವಾಲ್ ಹಾಕಿದವರು ವಾಪಸ್ ಹೋಗಿದ್ದಾರೆ.
ತಾಕತ್ತಿಲ್ಲ ನಾಯಿಗಳಿಗೆ ಅವರಿಗೆ.
ಪುನೀತ್ ಕೆರೆಹಳ್ಳಿ ಬ್ಯಾವರ್ಸಿಗೆ, ವೀರೇಂದ್ರನ ಮಕ್ಕಳಿಗೆ, ಮಕ್ಕಳಿಗೆ, ಬ್ಯಾವರ್ಸಿಗಳಿಗೆ.
ಪುನೀತ್ ಕೆರೆಹಳ್ಳಿ ಸವಾಲ್ ಹಾಕಿ ವಾಪಸ್ ಹೋಗಿದ್ದಾರೆ. ಏನ್ ಹೇಳ್ತೀರಾ ಅಂತ?
ಅವ್ನು ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂತಂದ್ರೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ತಾಕತ್ತಂತದ್ದು. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಕಲಿಸಿಕೊಟ್ಟಂತ ಸಿದ್ಧಾಂತವನ್ನು ಒಪ್ಪಿಕೊಂಡು ಬದುಕಿದವರು ನಾವು. ನಾವು ಅಂತ 100 ಜನ ಬಂದ್ರು, ಆ ಟಿಪ್ಪು ಕೆರೆಹಳ್ಳಿ ಅಂತ 100 ಜನ ಬಂದ್ರು ಎದುರಿಸುವಂತ ತಾಕತ್ತು ನಮ್ಮ ಸಂಘಟನೆ ಸದಸ್ಯರಿಗಿದೆ, ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ. ಅವ ಬೋಳಿ ಮಗ ನಿನ್ನೆ ಹೇಳಿದ್ರು ಚಂಡ ಅಂತ. ಚಂಡ ಅವನು, ಅವನು ಚಂಡ. ಅವನು ತಾಕತ್ತಿದ್ರೆ ಬರ್ಬೇಕಿತ್ತು ಉಜಿರೆಗೆ. ಅವನಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆ? ಭಯ ಪಟ್ಕೊಂಡು ಗಾಡಿಯಲ್ಲಿ ಕೂತಿದ್ದಾನೆ ಬೋಳಿ ಮಗ. ಅವನು ಅಪ್ಪನಿಗೆ ಹುಟ್ಟಿದಾದ್ರೆ, ಅಪ್ಪನಿಗೆ ಹುಟ್ಟಿದಾದ್ರೆ ಅವನು ಬರ್ಬೋದಾಗಿತ್ತು. ಅವನು ಭಯ ಪಟ್ಕೊಂಡು ನಾಯಿ ತರ, ನಾಯಿ ತರ ಎಲ್ಲ ನಾಲ್ಕು ಗೋಡೆ ಮಧ್ಯೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಬ್ಯಾವರ್ಸಿ ಅವನು. ಅವನಿಗೆ ಅಪ್ಪನಿಗೆ ಹುಟ್ಟಿದ್ರೆ ನಾವು ರೋಡಲ್ಲಿ ಬಂದು ನಿಂತಿದ್ದೇವೆ, ನಾವು ರೋಡಲ್ಲಿ ಬಂದು ನಿಂತೇವೆ. ಅವನು ನಮ್ಮ ತಾಕತ್ತಿದ್ರೆ ಅವನು ಎದುರಿಸಬೇಕಿತ್ತು, ಅವನು ಎದುರಿಸಬೇಕಿತ್ತು. ಯಾಕೆ ಎದುರಿಸಲಿಕ್ಕೆ ಆಗಲಿಲ್ಲ? ಅವ ಕುಕ್ಕುಳವ, ಅವ ಚಂಡ, ಅವ ಬ್ಯಾವರ್ಸಿ. ಅವನ ಅಪ್ಪನಿಗೆ ಹುಟ್ಟಿದವನಲ್ಲ, ಅವನಿಗೆ ಹುಟ್ಟಿದವರು ನಾವು. ನಾವು ಇಲ್ಲಿ ಅವನನ್ನ ಎಸ್ ಎಸ್ ಕಾಲೇಜಿನ ಎದುರುಗಡೆ ಅಡ್ಡ ಹಾಕಿದ್ರು. ಅವನಿಗೆ ಅಪ್ಪನಿಗೆ ಹುಟ್ಟಿದಂತೆ ಬರ್ಬೋದಾಗಿತ್ತಲ್ಲ ಅವ್ನು. ನಾವು ಏನು ಸುಮ್ಮನೆ ಕೂತಿದ್ದೇವೆ. 13 ವರ್ಷದಿಂದ ಶಾಂತಿಯುತವಾದ ಹೋರಾಟ ಮಾಡ್ಕೊಂಡು ಬಂದಿದೆ. ಯಾವುದೇ ಕಾರಣಕ್ಕೂ ಕ್ರಾಂತಿ ಮಾಡೋದಿಲ್ಲ. ಯಾಕೆಂದ್ರೆ ಇದು ಸೌಜನ್ಯ ಹೋರಾಟ, ಧರ್ಮಬದ್ಧವಾದ ಹೋರಾಟ, ಅದು ನ್ಯಾಯಬದ್ಧವಾದ ಹೋರಾಟ. ಅಲ್ಲಿ ಎಲ್ಲೂ ಕೂಡ ತಪ್ಪಾಗಬಾರ್ದು. ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಇವ್ರು. ಯಾರು? ಕಾಮಂದನ ಮಕ್ಕಳು, ಕಾಮಂದನ ಸೇರ್ಕೊಂಡು ಮಾಡಿದ್ದಾರೆ. ನಾವು ಕಡಿಯಲ್ಲ ಇಲ್ಲಿ ರಾಮನ ಕಾರ್ಯಕ್ರಮ, ರಾಮೋತ್ಸವ ಅನ್ನುವಂಥದ್ದು ಇಡೀ ಸನಾತನ ಹಿಂದೂ ಧರ್ಮಗಳ ಧರ್ಮೀಯರು ರಾಮನನ್ನು ಆರಾಧಿಸ್ತಾರೆ, ಗೌರವಿಸ್ತಾರೆ, ಪೂಜೆ ಮಾಡ್ತಾರೆ. ಅಂತ ರಾಮನನ್ನು ಮುಂದೆ ಇಟ್ಕೊಂಡು ಈ ಬೇವರ್ಸಿಗಳನ್ನೆಲ್ಲ ಕರೆಸಿ ನಮ್ಮನ್ನ ನಮ್ಮ ಎದುರಲ್ಲಿ ಧಮಕಿ ಹಾಕುವಂತ, ತಾಕತ್ತು ಹಾಕುವಂತ, ತೊಡೆ ತಟ್ಟುವಂತ ಕೆಲಸ ಮಾಡಿದ್ರೆ ಇನ್ನು 100 ಜನ ಬಂದು ನಾವು ಬಿಡುದಿಲ್ಲ. ಆ ಕೆರೆಯಲ್ಲಿ ಅಂತ ಬೇವರ್ಸಿ 100 ಜನ ಬಂದ್ರು ನಾವು ಬಿಡುದಿಲ್ಲ. ನಾವು ಹೋರಾಟ ಮಾಡೇ ಮಾಡ್ತೇವೆ.
ಹುಡುಗಿಯರ ಕಿಂಗ್ ಪಿನ್ ಕೆರೆ ಅಲ್ಲಿಗೆ, ವೈಶಾವಾಟಿಗೆ ಕಿಂಗ್ ಪಿನ್ ಕೆರೆ ಅಲ್ಲಿಗೆ, ವೈಶಾವಾಟಿಗೆ ಕಿಂಗ್ ಪಿನ್ ಕೆರೆ ಅಲ್ಲಿಗೆ, ಸೂಳೆ ಮಗ ಕೆರೆ ಅಲ್ಲಿಗೆ, ಸೂಳೆ ಮಗ ಕೆರೆ ಅಲ್ಲಿಗೆ, ಸೂಳೆ ಮಗ ಕೆರೆ ಹಳ್ಳಿಗೆ, ಸೂಳೆ ಮಗ ಕೆರೆ ಹಳ್ಳಿಗೆ, ವೈಶ್ಯವಾಟಿಗೆ ಕಿಂಗ್ ಪಿನ್ ಕೆರೆ ಹಳ್ಳಿಗೆ, ವೈಶ್ಯವಾಟಿಗೆ ಕಿಂಗ್ ಪಿನ್ ಕೆರೆ ಹಳ್ಳಿಗೆ, ಕಾಮಂದನಿಗೆ, ಅತ್ಯಾಚಾರಿ ಕಾಮಂದನಿಗೆ, ಅತ್ಯಾಚಾರಿ ಕಾಮಂದನಿಗೆ. ಧಿಕ್ಕಾರ, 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 ಧಿಕ್ಕಾರ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಮೋತ್ಸವಕ್ಕೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ರಾಮೋತ್ಸವಕ್ಕೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಮೋತ್ಸವಕ್ಕೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಮೋತ್ಸವಕ್ಕೆ.
प्रभु श्री रामचंद्र की जय। प्रभु श्री रामचंद्र की जय। प्रभु श्री रामचंद्र की जय। बोलो ಮಹೇಶ್ ಶೆಟ್ಟಿ ತಿಮರೋಡಿ ಕಿ बोलो ಮಹೇಶ್ ಶೆಟ್ಟಿ ತಿಮರೋಡಿ ಕಿ ವಂದೇ ವಂದೇ. बोलो प्रभु श्री रामचंद्र की। बोलो प्रभु श्री रामचंद्र की।
बोलो भारत माता की। बोलो भारत माता की। सनातन हिंदू धर्म की। सनातन हिंदू धर्म की। प्रभु श्री रामचंद्र भगवान की। प्रभु श्री रामचंद्र भगवान की। प्रभु श्री रामचंद्र भगवान की। महेश तिमरोडी की। महेश तिमरोडी की। महेश तिमरोडी की।
बोलो श्री रामचंद्र की। बोलो श्री रामचंद्र की। बोलो श्री रामचंद्र की। ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಮೋತ್ಸವಕ್ಕೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಮೋತ್ಸವಕ್ಕೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ರಾಮೋತ್ಸವಕ್ಕೆ.
ಚಂಡನಂತೆ ಓಡಿ ಹೋದ ಪುನೀತ್ ಕೆರೆಹಳ್ಳಿಗೆ. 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 ಬಲೋ ಮಹೇಶ ಡಿಕ್ಕಿ ಮರಾಡಿಕ್ಕಿ. ಬಲೋ ಮಹೇಶ ಡಿಕ್ಕಿ ಮರಾಡಿಕ್ಕಿ. ಬಲೋ ಮಹೇಶ ಡಿಕ್ಕಿ ಮರಾಡಿಕ್ಕಿ.
ಸೂಳಾಮಗ ಪುನೀತ್ ಕೆರೆ ಅಲ್ಲಿಗೆ. ಸೂಳಾಮಗ ಪುನೀತ್ ಕೆರೆ ಅಲ್ಲಿಗೆ. ವರ್ಷ ಸೂಳಾಮಗ ಪುನೀತ್ ಕೆರೆ ಅಲ್ಲಿಗೆ. ಸೂಳಾಮಗ ಪುನೀತ್ ಕೆರೆ ಅಲ್ಲಿಗೆ.
ನಮ್ಮದು ನಮ್ಮದು.
ಹಿಂದೂ ಗೆಲುವು ನಮ್ಮದು.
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 ಚಂಡನಂತೆ ಓಡಿ ಹೋದ ಪುನೀತ್ ಕೆರೆಹಳ್ಳಿಗೆ.
ಧಿಕ್ಕಾರ, ಧಿಕ್ಕಾರ.
ಚಂಡನಂತೆ ಓಡಿ ಹೋದ ಪುನೀತ್ ಕೆರೆಹಳ್ಳಿಗೆ.
ಧಿಕ್ಕಾರ, ಧಿಕ್ಕಾರ.
ಬಲೋ ಮಹೇಶ್ ಅಣ್ಣನಿಗೆ. ಬಲೋ ಮಹೇಶ್ ಅಣ್ಣನಿಗೆ. ಬಲೋ ಮಹೇಶ್ ಅಣ್ಣನಿಗೆ.
ಧಿಕ್ಕಾರ, ಧಿಕ್ಕಾರ.